ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಬೆಂಗಳೂರಿನ ಸುಜಾತಾ ಪೆರೂರ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಒಂದು ಶುಭ ಗುರುವಾರದಂದು ನಡೆದ ಆರೋಗ್ಯ ದೀಕ್ಷೆ ಪ್ರಕ್ರಿಯೆಯ ಸಮಯದಲ್ಲಿ ನನಗಾದ ಒಂದು ಪವಾಡ ಸದೃಶ ಅನುಭವವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ. ಪ್ರಕ್ರಿಯೆಯು ಪ್ರಾರಂಭವಾಗುತ್ತಿದ್ದಂತೆ ನನ್ನ ತಲೆಯಲ್ಲಿ, ಅದರಲ್ಲೂ ಪೆರೈಟಲ್ ಲೋಬ್ಸ್ನ ಸುತ್ತಲೂ ಒಂದು ಶಕ್ತಿಶಾಲಿ ಕಂಪನವನ್ನು ಅನುಭವಿಸಿದೆ. ಅದು ಹೇಗಿತ್ತೆಂದರೆ, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರೇ ಸ್ವತಃ ಮೃದುವಾಗಿ ಮುಟ್ಟುತ್ತಾ ನನ್ನ ಮೆದುಳನ್ನು ಗುಣಪಡಿಸುತ್ತಿರುವಂತಿತ್ತು. ಆ ಸಮಯದಲ್ಲಿ ನಾನು ಭಾವನಾತ್ಮಕವಾಗಿ ಕುಗ್ಗಿದ್ದೆ. ಆದರೆ ಆ ಪವಿತ್ರ ಕ್ಷಣದಲ್ಲಿ ನಾನು ಸ್ಪಷ್ಟವಾಗಿ ಹೇಳಬೇಕೆಂದರೆ, ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ನನ್ನ ಮೇಲೆ ದೈವಿಕ ಪ್ರೀತಿ ಮತ್ತು ಕಾಳಜಿಯೊಂದಿಗೆ ಕೆಲಸ ಮಾಡುತ್ತಿರುವಂತಿತ್ತು. ಕೆಲವೇ ನಿಮಿಷಗಳಲ್ಲಿ ನನ್ನ ಹೃದಯದ ಭಾರವು ಕರಗಲು ಪ್ರಾರಂಭಿಸಿತು. ಕೇವಲ 10 ನಿಮಿಷಗಳ ದೀಕ್ಷೆಯ ನಂತರ ನನ್ನ ಹೃದಯವು ಬಹಳ ಕಾಲದಿಂದ ಇದ್ದ ಹೊರೆಯನ್ನು ಇದ್ದಕ್ಕಿದ್ದಂತೆ ತೆಗೆದುಹಾಕಿದಂತೆ ಬಹಳ ಹಗುರವಾಗಿದೆಯೆನಿಸಿತು. ಆಳವಾದ ಶಾಂತಿಯ ಭಾವ ಮತ್ತು ಆನಂದ ನನ್ನ ಇಡೀ ಅಸ್ತಿತ್ವವನ್ನು ತುಂಬಿತು. ನನ್ನ ಮೂಲಕ ಇಷ್ಟು ಶಕ್ತಿಶಾಲಿಯಾಗಿ ಪ್ರವಹಿಸಿದ ದೈವಿಕ ಅನುಗ್ರಹದಿಂದಾಗಿ ನಾನು ವಿಸ್ಮಯಗೊಂಡೆ. ನಾನು ಕೃತಜ್ಞತೆಯಲ್ಲಿ ಮುಳುಗಿದ್ದೇನೆ. ನನ್ನೊಂದಿಗೆ ಸದಾಕಾಲ ಇದ್ದು ನನ್ನ ಪ್ರಾರ್ಥನೆಗಳನ್ನು ಕೇಳಿಸಿಕೊಳ್ಳುತ್ತಾ ನನ್ನ ಜೀವನವನ್ನು ಪರಿವರ್ತಿಸಲು ನಿಶಬ್ದವಾಗಿ ಆದರೆ ಆಳವಾಗಿ ಕೆಲಸ ಮಾಡುತ್ತಾ ಇರುವುದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್ ನಿಮಗೆ ಧನ್ಯವಾದಗಳು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮ್ಮ ದೈವಿಕ ಪಾದ ಕಮಲಗಳಿಗೆ ಅನಂತಕೋಟಿ ಪ್ರಣಾಮಗಳು.